Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 5/5/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಾವು ಸಂಗಮಯುಗದ ಬ್ರಾಹ್ಮಣರಾಗಿದ್ದೇವೆ. ನಮಗೆ ಗೊತ್ತಿದೆ, ಯಾವ ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಿದ್ದಾರೋ ಆ ಪರಮಾತ್ಮ ತಂದೆ ಈಗ ನಮ್ಮ ಸಮ್ಮುಖದಲ್ಲಿ ಇದ್ದಾರೆ ಅನ್ನುವ ನಶೆಯಲ್ಲಿ ಸದಾ ಸ್ಥಿತ ಆಗಿರಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಸರಿಯಾಗಿ ಜೋಡಣೆ ಆಗಿರುತ್ತದೆಯೋ ಆ ಮಕ್ಕಳಿಗೆ ಯಾವ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ? ಉತ್ತರ: ಯಾವ ಮಕ್ಕಳ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಸರಿಯಾಗಿ ಜೋಡಣೆ ಆಗಿದೆಯೋ ಆ ಮಕ್ಕಳಿಗೆ ಸತ್ಯುಗದ ಹೊಸ ರಾಜಧಾನಿಯಲ್ಲಿ ಏನಿರುತ್ತದೆ? ಸತ್ಯುಗದಲ್ಲಿ ನಾವು ಹೇಗೆ ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುತ್ತೇವೆ, ನಂತರ ನಾವು ಹೇಗೆ ರಾಜ್ಯವನ್ನು ನಡೆಸುತ್ತೇವೆ ಅನ್ನುವ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ನೀವು ಎಷ್ಟು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರೋ ಅಷ್ಟು ನಿಮಗೆ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಅಂದರೆ ವಿನಾಶದ ಸಮಯ ಸಮೀಪಕ್ಕೆ ಬಂದಾಗ, ಸತ್ಯುಗ ಬಹಳಷ್ಟು ಸಮೀಪಕ್ಕೆ ಬಂದಾಗ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಆದರೆ ಯಾವ ಮಕ್ಕಳ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಸರಿಯಾಗಿ ಜೋಡಣೆ ಆಗಿದೆಯೋ, ಯಾರು ತಮ್ಮ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡುತ್ತಾರೋ, ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಯಾರು ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ಇಂದಿನ ಗೀತೆಯಾಗಿದೆ ಓಂ ನಮಃ ಶಿವಾಯ, Omshanti. ಭಕ್ತಿ ಮಾರ್ಗದಲ್ಲಿ ಎಷ್ಟೆಲ್ಲಾ ಸತ್ಸಂಗಗಳು ನಡೆಯುತ್ತದೆಯೋ ಆ ಸತ್ಸಂಗಕ್ಕೆ ಎಲ್ಲರೂ ಹೋಗಿರುತ್ತೀರಾ. ಆ ಸತ್ಸಂಗದಲ್ಲಿ ಎಲ್ಲರೂ ವಾಹ ಗುರು ಎಂದು ಹೇಳಿ ಎಂದು ಹೇಳುತ್ತಾರೆ ಅಥವಾ ರಾಮನ ಹೆಸರನ್ನು ಹೇಳುತ್ತಾರೆ. ಇಲ್ಲಿ ಮಕ್ಕಳಾದ ನೀವು ಬಾಯಿಂದ ಏನನ್ನೂ ಹೇಳುವ ಅವಶ್ಯಕತೆ ಇಲ್ಲ. ಒಮ್ಮೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಲಾಗಿದೆ, ಗಳಿಗೆ ಗಳಿಗೆಗೂ ಅದೇ ಮಾತನ್ನು ಹೇಳುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಒಂದೇ ಪ್ರಕಾರದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಾರೆ? ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಮೊದಲು ಜ್ಞಾನದ ಶಿಕ್ಷಣವನ್ನು ಕಲಿತು ನಂತರ ನೀವು ಮಧುಬನಕ್ಕೆ ಬಂದು ಇಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರಾ. ನಾವು ಯಾವ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೋ ಆ ಪರಮಾತ್ಮ ತಂದೆಯನ್ನೇ ನಾವೀಗ ನೆನಪು ಮಾಡಬೇಕು. ಆತ್ಮರಾದ ನಮ್ಮೆಲ್ಲರಿಗೂ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ ಅನ್ನುವುದನ್ನು ನೀವೀಗ ಬ್ರಹ್ಮ ತಂದೆಯ ಮೂಲಕ ಅರ್ಥ ಮಾಡಿಕೊಂಡಿದ್ದೀರಾ.
ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಆ ಒಬ್ಬ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಎಲ್ಲರೂ ಆ ಪರಮಾತ್ಮ ತಂದೆಗೆ ಪರಮಾತ್ಮ ತಂದೆ ಗಾಡ್ ಫಾದರ್ ಎಂದು ಕರೆಯುತ್ತಾರೆ. ಈಗ ಇಲ್ಲಿ ಆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಕುಳಿತು ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಬಂದಿದ್ದಾರೆ. ನಾವೀಗ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಬಂದು ಪತಿತರಿಂದ ಪಾವನ ಆಗುವಂತಹ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಈ ಸಂಪೂರ್ಣ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇರುತ್ತದೆ. ಹಾಗೆ ನೋಡಿದರೆ ಎಲ್ಲರೂ ಪರಮಾತ್ಮ ಶಿವತಂದೆಗೆ ಸಂತಾನರೇ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆಗೆ ನಾವು ಸಂತಾನರಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಜಗತ್ತಿನಲ್ಲಿ ಬೇರೆ ಯಾರಿಗೂ ಈ ಮಾತು ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ನಾನು ಆತ್ಮ ಆಗಿದ್ದೇನೆ. ಪರಮಾತ್ಮ ತಂದೆ ನನಗೆ ಆಜ್ಞೆಯನ್ನು ನೀಡಿದ್ದಾರೆ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ. ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿರುತ್ತಾರೆ. ಈಗ ನಾವು ಪತಿತರಾಗಿದ್ದೇವೆ. ನಾನು ಪತಿತ ಆಗಿದ್ದೇನೆ ಎಂದು ದೇಹ ಹೇಳುವುದಿಲ್ಲ, ಆತ್ಮ ಈ ಶರೀರದ ಮೂಲಕ ಹೇಳುತ್ತದೆ. ಆತ್ಮವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಅಂದ ಮೇಲೆ ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ ಅನ್ನುವ ಮಾತು ಮಕ್ಕಳ ಬುದ್ಧಿಯಲ್ಲಿ ಸದಾ ಧಾರಣೆ ಆಗಿರಬೇಕು. ಪರಮಾತ್ಮ ತಂದೆ ಈಗ ನಮ್ಮನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡಿದ್ದಾರೆ. ಪರಮಾತ್ಮ ತಂದೆ ನಮಗೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಈಗಲೂ ಕೂಡ ಎಲ್ಲರೂ ಪರಮಾತ್ಮ ತಂದೆಗೆ ಅದೇ ಮಾತನ್ನೇ ಹೇಳುತ್ತಾರೆ. ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ, ಪರಮಾತ್ಮ ತಂದೆ ನೀವು ಬನ್ನಿ ಎಂದು. ಆದರೆ ಸಂಗಮ ಯುಗದ ಬ್ರಾಹ್ಮಣರಾದ ನೀವು ಹೇಳುತ್ತೀರಾ, ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಈ ಸಂಗಮ ಯುಗದ ಬಗ್ಗೆ ನಿಮಗೆ ಗೊತ್ತಿದೆ. ಈ ಸಂಗಮ ಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಪುರುಷೋತ್ತಮ ಯುಗ ಇರುವುದೇ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಮಧ್ಯದ ಸಮಯದಲ್ಲಿ. ಸತ್ಯುಗದಲ್ಲಿ ಸತ್ಯ ಪುರುಷರು ಇರುತ್ತಾರೆ, ಕಲಿಯುಗದಲ್ಲಿ ಅಸತ್ಯ ಪುರುಷರು ಇರುತ್ತಾರೆ. ಸತ್ಯುಗದಲ್ಲಿ ಎಷ್ಟೆಲ್ಲಾ ಜನ ಇದ್ದು ಹೋಗಿದ್ದಾರೋ ಅವರ ಚಿತ್ರ ಇದೆ. ಅಂದರೆ ಸತ್ಯುಗದಲ್ಲಿ ಇದ್ದು ಹೋದಂತಹ ದೇವತೆಗಳ ಚಿತ್ರ ಇದೆ. ಎಲ್ಲಾ ಚಿತ್ರಕ್ಕಿಂತ ಬಹಳ ಹಳೆಯ ಚಿತ್ರ ಅಂದರೆ ಈ ಲಕ್ಷ್ಮೀನಾರಾಯಣರ ಚಿತ್ರ ಆಗಿದೆ. ಈ ಲಕ್ಷ್ಮೀನಾರಾಯಣರ ಚಿತ್ರ ಎಲ್ಲರ ಚಿತ್ರಕ್ಕಿಂತ ಬಹಳ ಹಳೆಯ ಚಿತ್ರ ಆಗಿದೆ. ಈ ಲಕ್ಷ್ಮೀನಾರಾಯಣರ ಚಿತ್ರಕ್ಕಿಂತ ಹಳೆಯ ಚಿತ್ರ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಹಾಗೆ ನೋಡಿದರೆ ಮನುಷ್ಯರು ಬಹಳಷ್ಟು ವ್ಯರ್ಥವಾದ ಚಿತ್ರವನ್ನು ಕುಳಿತು ನಿರ್ಮಾಣ ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ ಯಾರ್ಯಾರು ಈ ಸೃಷ್ಟಿಯಲ್ಲಿ ಇದ್ದು ಹೋಗಿದ್ದಾರೆ.
ಹೇಗೆ ಕೆಳಗಡೆ ಜಗದಂಬೆಯ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಅಥವಾ ಕಾಳಿಯ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ರೀತಿ ಇಷ್ಟೊಂದು ಭುಜ ಇರುವಂತಹ ದೇವಿ ಇರಲು ಸಾಧ್ಯ ಇಲ್ಲ. ಜಗದಂಬೆಗೂ ಕೂಡ ಎರಡೇ ಭುಜ ಇರುತ್ತದೆ. ಮನುಷ್ಯರು ಹೋಗಿ ಜಗದಂಬೆಯ ಸಮ್ಮುಖದಲ್ಲಿ ಕೈಯನ್ನು ಜೋಡಿಸಿ ನಮಸ್ಕಾರವನ್ನು ಮಾಡಿ ಜಗದಂಬೆಯ ಪೂಜೆಯನ್ನು ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಪ್ರಕಾರದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಮನುಷ್ಯರ ಚಿತ್ರಕ್ಕೆ ಭಿನ್ನ ಭಿನ್ನ ಪ್ರಕಾರದಿಂದ ಶೃಂಗಾರವನ್ನು ಮಾಡಿದಾಗ ಆ ಚಿತ್ರದ ರೂಪವೇ ಬದಲಾಗಿ ಬಿಡುತ್ತದೆ. ವಾಸ್ತವದಲ್ಲಿ ಇಂತಹ ಚಿತ್ರಗಳು ಇರುವುದೇ ಇಲ್ಲ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಕಲಿಯುಗದಲ್ಲಿ ಮನುಷ್ಯರು ಕುಂಟರಾಗಿ ಹುಟ್ಟುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರು ಅಂಗವಿಕಲರಾಗಿ ಹುಟ್ಟುತ್ತಾರೆ. ಕಲಿಯುಗದಲ್ಲಿ ಕುರುಡರಾಗಿ ಹುಟ್ಟುತ್ತಾರೆ. ಸತ್ಯುಗದಲ್ಲಿ ಎಂದೂ ಈ ರೀತಿ ಅಂಗವಿಕಲರಾಗಿ ಯಾರೂ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ಸತ್ಯುಗದ ಬಗ್ಗೆ ನಿಮಗೆ ಗೊತ್ತಿದೆ. ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಅಂದ ಮೇಲೆ ಈ ಕಲಿಯುಗದ ಡ್ರೆಸ್ ಅನ್ನು ನೋಡಿ. ಪ್ರತಿಯೊಂದು ಧರ್ಮದವರ ಡ್ರೆಸ್ನಲ್ಲಿ ಎಷ್ಟೊಂದು ವಿಭಿನ್ನತೆ ಇದೆ. ಸತ್ಯಯುಗದಲ್ಲಿ ಯಥಾ ರಾಜಾರಾಣಿ ತಥಾ ಪ್ರಜಾ ನಿವಾಸವನ್ನು ಮಾಡುತ್ತಾರೆ. ಅಂದರೆ ಸತ್ಯಯುಗದಲ್ಲಿ ರಾಜಾರಾಣಿ ಎಂತಹ ವಸ್ತ್ರವನ್ನು ಧರಿಸಿಕೊಳ್ಳುತ್ತಾರೋ ಪ್ರಜೆಗಳೂ ಕೂಡ ಅಂತಹ ವಸ್ತ್ರವನ್ನೇ ಧರಿಸಿಕೊಳ್ಳುತ್ತಾರೆ. ಯಾವಾಗ ನೀವು ಸತ್ಯುಗದ ಸಮೀಪಕ್ಕೆ ಹೋಗುತ್ತೀರೋ ಆಗ ನಿಮಗೆ ನಿಮ್ಮ ರಾಜಧಾನಿಯ ಡ್ರೆಸ್ನ ಸಾಕ್ಷಾತ್ಕಾರ ಕೂಡ ಆಗುತ್ತಿರುತ್ತದೆ. ನೀವು ಸಾಕ್ಷಾತ್ಕಾರದಲ್ಲಿ ನೋಡುತ್ತೀರಾ, ನಾನು ಸತ್ಯಯುಗದಲ್ಲಿ ಈ ರೀತಿ ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುತ್ತೇನೆ ಮತ್ತು ಇಂತಹ ಕಾರ್ಯವನ್ನು ಮಾಡುತ್ತೇನೆ ಎಂದು. ಆದರೆ ಯಾರ ಬುದ್ಧಿಯೋಗ ಪರಮಾತ್ಮ ತಂದೆಯ ಜೊತೆಗೆ ಚೆನ್ನಾಗಿ ಜೋಡಣೆ ಆಗಿದೆಯೋ ಅವರು ಮಾತ್ರ ಇಂತಹ ದೃಶ್ಯವನ್ನು ನೋಡುತ್ತಾರೆ. ನೀವೀಗ ನಿಮ್ಮ ಶಾಂತಿಧಾಮವನ್ನು ನೆನಪು ಮಾಡುತ್ತೀರಾ ಮತ್ತು ಸುಖಧಾಮವನ್ನು ನೆನಪು ಮಾಡುತ್ತೀರಾ. ನೀವು ಉದ್ಯೋಗ ವ್ಯವಹಾರವನ್ನು ಕೂಡ ಮಾಡಲೇಬೇಕು. ಭಕ್ತಿ ಮಾರ್ಗದಲ್ಲಿ ಭಕ್ತರೂ ಕೂಡ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿರುತ್ತಾರೆ. ಭಕ್ತರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಜ್ಞಾನ ಇರುವುದಿಲ್ಲ. ಅದೆಲ್ಲ ಭಕ್ತಿಯಾಗಿದೆ. ಆ ಜ್ಞಾನಕ್ಕೆ ಭಕ್ತಿ ಮಾರ್ಗದ ಜ್ಞಾನ ಎಂದು ಕರೆಯಲಾಗುತ್ತದೆ. ಜಗತ್ತಿನಲ್ಲಿರುವಂತಹ ಯಾವ ವ್ಯಕ್ತಿಗಳೂ ಕೂಡ ವಿಶ್ವಕ್ಕೆ ಮಾಲೀಕರಾಗುವುದು ಹೇಗೆ ಅನ್ನುವ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಈಗ ನೀವು ಇಲ್ಲಿ ಶಿಕ್ಷಣವನ್ನು ಕಲಿತು ಭವಿಷ್ಯದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನಿಮಗೆ ಗೊತ್ತಿದೆ, ಈ ಶಿಕ್ಷಣ ಇರುವುದೇ ಹೊಸ ಜಗತ್ತಿಗೋಸ್ಕರ, ಅಮರ ಲೋಕಕ್ಕೋಸ್ಕರ. ಇನ್ನು ಅಮರನಾಥದಲ್ಲಿ ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳುವುದಿಲ್ಲ. ಜಗತ್ತಿನ ಜನ ಶಿವ ಮತ್ತು ಶಂಕರ ಇಬ್ಬರನ್ನು ಸೇರಿಸಿ ಒಬ್ಬರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ಇಲ್ಲಿ ಕುಳಿತು ತಂದೆ ತಿಳಿಸುತ್ತಿರುವ ಜ್ಞಾನದ ಮಾತನ್ನು ಕೇಳುತ್ತಿದ್ದೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆಯವರು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಹೇಗೆ ತಿಳಿಸಲು ಸಾಧ್ಯ?
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಯಾವುದೇ ಪ್ರಕಾರದ ಸಾಧು ಸಂತರು ಇಲ್ಲ. ಹೇಗೆ ನೀವು ಗೃಹಸ್ಥ ವ್ಯವಹಾರದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರೋ ಅದೇ ರೀತಿ ಈ ಬ್ರಹ್ಮ ತಂದೆ ಕೂಡ ಗೃಹಸ್ಥದಲ್ಲಿ ಇದ್ದರು. ನಿಮ್ಮೆಲ್ಲರ ಡ್ರೆಸ್ ಕೂಡ ಅದೇ ಆಗಿದೆ. ಅಂದರೆ ಮೊದಲು ಲೌಕಿಕ ಜಗತ್ತಿನಲ್ಲಿ ಎಂತಹ ವಸ್ತ್ರವನ್ನು ಧರಿಸಿಕೊಳ್ಳುತ್ತಿದ್ದೀರೋ ಈಗಲೂ ಕೂಡ ಅಂತಹ ವಸ್ತ್ರವನ್ನೇ ಧರಿಸಿಕೊಳ್ಳುತ್ತೀರಾ. ಹೇಗೆ ಮನೆಯಲ್ಲಿ ತಂದೆ ತಾಯಿ ಮತ್ತು ಮಕ್ಕಳು ಇರುತ್ತಾರೆ, ಮಾತ್ಪಿತ ಮತ್ತು ಮಕ್ಕಳ ಜೀವನದಲ್ಲಿ ಸ್ವಲ್ಪ ಕೂಡ ಅಂತರ ಇರುವುದಿಲ್ಲ. ಇಲ್ಲೂ ಕೂಡ ಅದೇ ರೀತಿ ಮಾತ್ಪಿತ ಮತ್ತು ಮಕ್ಕಳಾದ ನಾವಿದ್ದೇವೆ, ಇಲ್ಲೂ ಕೂಡ ಸ್ವಲ್ಪವೂ ಅಂತರ ಇಲ್ಲ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಸವಾರಿಯನ್ನು ಮಾಡಿ ಮಕ್ಕಳಾದ ನಿಮ್ಮ ಸಮ್ಮುಖಕ್ಕೆ ಬರುತ್ತಾರೆ. ಅಂದ ಮೇಲೆ ಈ ಬ್ರಹ್ಮ ತಂದೆಯ ರಥಕ್ಕೆ ಭಾಗ್ಯಶಾಲಿ ರಥ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಕೆಲವೊಮ್ಮೆ ಎತ್ತಿನ ಮೇಲೆ ಪರಮಾತ್ಮ ತಂದೆ ಬಂದರು ಎಂದು ಎತ್ತಿನ ಮೇಲೆ ಪರಮಾತ್ಮ ತಂದೆಯ ಸವಾರಿಯನ್ನು ತೋರಿಸುತ್ತಾರೆ. ಮನುಷ್ಯರು ಪರಮಾತ್ಮ ತಂದೆ ಎತ್ತಿನ ಮೇಲೆ ಬರುತ್ತಾರೆ ಎಂದು ಉಲ್ಟಾ ಅರ್ಥವನ್ನು ಮಾಡಿಕೊಂಡಿದ್ದಾರೆ. ಮಂದಿರದಲ್ಲಿ ಎಂದಾದರೂ ಎತ್ತು ಇರಲು ಸಾಧ್ಯ ಇದೆಯೇನು? ಶ್ರೀಕೃಷ್ಣ ರಾಜಕುಮಾರ ಆಗಿದ್ದಾನೆ ಅಂದ ಮೇಲೆ ಶ್ರೀಕೃಷ್ಣ ಎತ್ತಿನ ಮೇಲೆ ಕುಳಿತುಕೊಳ್ಳುತ್ತಾರೇನು? ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಬಹಳಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಮನುಷ್ಯರಿಗೆ ಭಕ್ತಿ ಮಾರ್ಗದ ನಶೆ ಬಹಳಷ್ಟು ಇದೆ. ಈಗ ನಿಮಗೆ ಜ್ಞಾನ ಮಾರ್ಗದ ನಶೆ ಇದೆ. ನೀವೀಗ ಹೇಳುತ್ತೀರಾ, ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನೀವೀಗ ಈ ಜಗತ್ತಿನಲ್ಲಿ ಇದ್ದರೂ ಕೂಡ ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಈ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ ಎಂದು. ನೀವು ಇದೇ ಜಗತ್ತಿನಲ್ಲಿ ಇದ್ದರೂ ಕೂಡ ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ ಅನ್ನುವ ಮಾತನ್ನು ಬುದ್ಧಿಯಿಂದ ಅರ್ಥ ಮಾಡಿಕೊಂಡಿದ್ದೀರಾ. ಇನ್ನು ಉಳಿದ ಎಲ್ಲಾ ಮನುಷ್ಯರು ಕಲಿಯುಗದಲ್ಲೇ ಇದ್ದಾರೆ. ಇದೆಲ್ಲ ಅನುಭವದ ಮಾತಾಗಿದೆ. ಬುದ್ಧಿ ಹೇಳುತ್ತದೆ, ನಾವೀಗ ಕಲಿಯುಗದಿಂದ ದೂರಾಗಿ ಸಂಗಮ ಯುಗಕ್ಕೆ ಬಂದಿದ್ದೇವೆ. ಪರಮಾತ್ಮ ತಂದೆ ಕೂಡ ಈಗ ಬಂದಿದ್ದಾರೆ. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಬೇರೆ ಯಾರಿಗೂ ಕೂಡ ಈ ಜ್ಞಾನದ ಮಾತು ಗೊತ್ತಿಲ್ಲ. ಬಲೆ ಒಂದೇ ಮನೆಯಲ್ಲಿ ಅನೇಕರು ನಿವಾಸವನ್ನು ಮಾಡುತ್ತಾರೆ. ಒಂದೇ ಪರಿವಾರದ ಆತ್ಮರಾಗಿದ್ದಾರೆ. ಆ ಒಂದೇ ಪರಿವಾರದಲ್ಲಿ ಇರುವಂತಹ ತಂದೆ ಹೇಳುತ್ತಾರೆ, ನಾನು ಸಂಗಮ ಯುಗದ ನಿವಾಸಿ ಎಂದು. ಆದರೆ ಮಗ ನಾನು ಸಂಗಮ ಯುಗದ ನಿವಾಸಿ ಎಂದು ಹೇಳಿಕೊಳ್ಳುವುದಿಲ್ಲ. ಮಗ ನಾನು ಕಲಿಯುಗದ ನಿವಾಸಿ ಎಂದು ಹೇಳಿಕೊಳ್ಳುತ್ತಾರೆ. ಇದು ಎಷ್ಟೊಂದು ಆಶ್ಚರ್ಯದ ಮಾತಾಗಿದೆ ನೋಡಿ. ಮಕ್ಕಳಿಗೆ ಗೊತ್ತಿದೆ, ನಮ್ಮ ಶಿಕ್ಷಣ ಪೂರ್ಣ ಆದ ತಕ್ಷಣ ವಿನಾಶ ಆಗುತ್ತದೆ. ವಿನಾಶ ಅಂತೂ ಅವಶ್ಯವಾಗಿ ಆಗಲೇಬೇಕು. ನಿಮ್ಮಲ್ಲೂ ಕೂಡ ಕೆಲವರಿಗೆ ಮಾತ್ರ ವಿನಾಶ ಆಗುತ್ತದೆ ಅನ್ನುವುದು ಗೊತ್ತಿದೆ. ಒಂದು ವೇಳೆ ವಿನಾಶ ಆಗುತ್ತದೆ ಎಂದು ಎಲ್ಲರಿಗೂ ಗೊತ್ತಾದರೆ ಎಲ್ಲರೂ ಹೊಸ ಜಗತ್ತಿನ ತಯಾರಿಯ ಕಾರ್ಯದಲ್ಲಿ ತೊಡಗಿಬಿಡಬೇಕು. ಬ್ಯಾಗ್ ಬ್ಯಾಗೇಜ್ ಅನ್ನು ಎಲ್ಲರೂ ರೆಡಿ ಮಾಡಿಕೊಳ್ಳಬೇಕು. ಈಗ ಸಮಯ ಬಹಳ ಕಡಿಮೆ ಇದೆ.
ಸಮಯ ಕಡಿಮೆ ಇದೆ ಅಂದ ಮೇಲೆ ಪರಮಾತ್ಮ ತಂದೆಗೆ ಮಕ್ಕಳಾಗಿ ಬಿಡಬೇಕು. ನೀವು ಹಸಿವಿನಿಂದ ಸಾಯುತ್ತಿದ್ದರೂ ಕೂಡ ಮೊದಲು ಎಲ್ಲವನ್ನೂ ತಂದೆಗೆ ನೀಡಬೇಕು, ನಂತರ ಮಕ್ಕಳಿಗೆ. ಏಕೆಂದರೆ ಇದು ಪರಮಾತ್ಮ ಶಿವತಂದೆಯ ಭಂಡಾರ ಆಗಿದೆ. ನೀವು ಪರಮಾತ್ಮ ಶಿವತಂದೆಯ ಭಂಡಾರದಿಂದ ಊಟವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ಶಿವತಂದೆಯ ಭಂಡಾರದಲ್ಲಿ ಬ್ರಹ್ಮ ಭೋಜನವನ್ನು ನೀವು ತಯಾರು ಮಾಡುತ್ತೀರಾ. ಆದ್ದರಿಂದ ಇದಕ್ಕೆ ಬ್ರಹ್ಮ ಭೋಜನ ಎಂದು ಕರೆಯಲಾಗುತ್ತದೆ. ಯಾರು ಪವಿತ್ರ ಬ್ರಾಹ್ಮಣರಾಗಿದ್ದಾರೋ ಅವರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಭೋಜನವನ್ನು ತಯಾರು ಮಾಡುತ್ತಾರೆ. ಬ್ರಾಹ್ಮಣ ಆತ್ಮರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಶಿವತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ. ಲೌಕಿಕ ಜಗತ್ತಿನ ಬ್ರಾಹ್ಮಣರು ಶಿವತಂದೆಯನ್ನು ನೆನಪು ಮಾಡುವುದಿಲ್ಲ. ಇದು ಶಿವತಂದೆಯ ಭಂಡಾರ ಆಗಿದೆ. ಈ ಶಿವತಂದೆಯ ಭಂಡಾರದಲ್ಲಿ ಬ್ರಾಹ್ಮಣರೇ ಭೋಜನವನ್ನು ತಯಾರು ಮಾಡುತ್ತಾರೆ. ಬ್ರಾಹ್ಮಣರೇ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಬ್ರಾಹ್ಮಣರ ಯೋಗ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಬ್ರಾಹ್ಮಣರಾದ ನೀವೇ ಪವಿತ್ರ ಆತ್ಮರಾಗಿದ್ದೀರಾ. ಬ್ರಾಹ್ಮಣರಂತೂ ಪವಿತ್ರರೇ ಆಗಿದ್ದಾರೆ. ಇನ್ನು ಇಲ್ಲಿ ಯೋಗದ ಮಾತಿದೆ. ಯೋಗದಲ್ಲೇ ಪರಿಶ್ರಮದ ಅನುಭವ ಆಗುತ್ತದೆ. ಇಲ್ಲಿ ನೀವು ಸುಳ್ಳನ್ನು ಹೇಳಿದರೆ ಆ ಸುಳ್ಳು ಇಲ್ಲಿ ನಡೆಯಲು ಸಾಧ್ಯ ಇಲ್ಲ. ನಾನು ಸಂಪೂರ್ಣ ಯೋಗದಲ್ಲಿ ಸ್ಥಿತ ಆಗಿದ್ದೇನೆ, ನಾನು ಸಂಪೂರ್ಣ ಯೋಗಿಯಾಗಿದ್ದೇನೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಅಥವಾ ನಾನು 80% ಯೋಗದಲ್ಲಿ ಸ್ಥಿತ ಆಗಿದ್ದೇನೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ನಾನು ಸಂಪೂರ್ಣ ಯೋಗಿಯಾಗಿದ್ದೇನೆ ಎಂದು ಯಾರೂ ಕೂಡ ಹೇಳಲು ಸಾಧ್ಯ ಇಲ್ಲ. ಜ್ಞಾನ ಕೂಡ ಬೇಕು. ಮಕ್ಕಳಾದ ನಿಮ್ಮಲ್ಲಿ ಯಾರು ತಮ್ಮ ದೃಷ್ಟಿಯ ಮೂಲಕ ಅನ್ಯ ಆತ್ಮರನ್ನು ಶಾಂತ ಮಾಡುತ್ತಾರೋ ಅವರೇ ನಿಜವಾದ ಯೋಗಿಗಳಾಗಿದ್ದಾರೆ. ನಿಮ್ಮಲ್ಲಿ ಆ ಯೋಗದ ಶಕ್ತಿ ಇದೆ. ನಿಮ್ಮ ಯೋಗದ ಶಕ್ತಿಯ ಮೂಲಕ ಆತ್ಮರು ಸಂಪೂರ್ಣ ಶಾಂತ ಆಗಿಬಿಡಬೇಕು. ಯಾವಾಗ ನೀವು ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ. ನೀವು ಯೋಗದಲ್ಲಿ ಸ್ಥಿತ ಆದಾಗ ವಾತಾವರಣ ಸಂಪೂರ್ಣ ಶಾಂತ ಆಗುತ್ತದೆ. ಯಾವಾಗ ನೀವು ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರಾ. ಅಶರೀರಿ ಸ್ಥಿತಿಯಲ್ಲಿ ಸ್ಥಿತಾಗಿ ತಂದೆಯನ್ನು ನೆನಪು ಮಾಡುವುದೇ ಸತ್ಯವಾದ ನೆನಪಾಗಿದೆ. ಈಗ ಪುನಃ ನೀವು ಇಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಹೇಗೆ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರಾ? ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸವನ್ನು ಮಾಡಿಸಲಾಗುತ್ತದೆ. ಆದರೂ ಕೂಡ ಎಲ್ಲರೂ ತಂದೆಯ ನೆನಪಿನಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ. ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಅಂದ ಮೇಲೆ ನಿಮ್ಮ ಬುದ್ಧಿಯೋಗ ಬೇರೆ ಕಡೆ ಅಲೆದಾಡಿದರೆ ಪುನಃ ನಿಮಗೆ ನೀವೇ ನಷ್ಟವನ್ನು ಮಾಡಿಕೊಳ್ಳುತ್ತೀರಾ.
ಇಲ್ಲೂ ಕೂಡ ಯೋಗವನ್ನು ಮಾಡಿಸಲು ಪೀಠದ ಮೇಲೆ ಯಾರನ್ನು ಕೂರಿಸಬೇಕು ಅಂದರೆ ಯಾರು ಸ್ವಯಂವನ್ನು ಡ್ರಿಲ್ ಟೀಚರ್ ಎಂದು ತಿಳಿದುಕೊಂಡಿದ್ದಾರೋ ಅವರನ್ನು ಯೋಗವನ್ನು ಮಾಡಿಸಲು ಪೀಠದ ಮೇಲೆ ಕೂರಿಸಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಅವರು ಸಮ್ಮುಖದಲ್ಲಿ ಕುಳಿತಿರಬೇಕು. ಯಾರು ಪೀಠದ ಮೇಲೆ ಕುಳಿತಿದ್ದಾರೋ ಅವರ ಬುದ್ಧಿಯೋಗ ಬೇರೆ ಯಾವ ಕಡೆಯೂ ಅಲೆದಾಡಬಾರದು. ಆಗ ವಾತಾವರಣ ಸಂಪೂರ್ಣ ಶಾಂತ ಆಗುತ್ತದೆ. ಆಗ ನೀವು ಅಶರೀರಿ ಆಗುತ್ತೀರಾ ಮತ್ತು ಪರಮಾತ್ಮ ತಂದೆಯ ನೆನಪಿನಲ್ಲೇ ಸ್ಥಿತ ಆಗಿರುತ್ತೀರಾ. ಇದೇ ಸತ್ಯವಾದ ನೆನಪಾಗಿದೆ. ಸನ್ಯಾಸಿಗಳು ಕೂಡ ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಸನ್ಯಾಸಿಗಳು ಶಾಂತಿಯಲ್ಲಿ ಕುಳಿತು ಯಾರನ್ನು ನೆನಪು ಮಾಡುತ್ತಾರೆ? ಸನ್ಯಾಸಿಗಳಿಗೆ ಯಾರ ನೆನಪಿರುತ್ತದೆ? ಸನ್ಯಾಸಿಗಳ ನೆನಪು ನಿಜವಾದ ನೆನಪಲ್ಲ. ಸನ್ಯಾಸಿಗಳು ಏನು ನೆನಪನ್ನು ಮಾಡುತ್ತಿದ್ದಾರೋ, ಸನ್ಯಾಸಿಗಳು ಏನು ಯೋಗವನ್ನು ಮಾಡುತ್ತಿದ್ದಾರೋ ಅದು ಸತ್ಯ ನೆನಪಲ್ಲ, ಅದು ಸತ್ಯವಾದ ಯೋಗ ಅಲ್ಲ. ಏಕೆಂದರೆ ಅವರು ತಮ್ಮ ಯೋಗದ ಮೂಲಕ ಅನ್ಯರಿಗೆ ಲಾಭವನ್ನು ಪ್ರಾಪ್ತಿ ಮಾಡಿಸಲು ಸಾಧ್ಯ ಇಲ್ಲ. ಸನ್ಯಾಸಿಗಳ ನೆನಪಿನ ಮೂಲಕ ಅವರು ಯಾರಿಗೂ ಲಾಭ ಆಗುವಂತೆ ಮಾಡಲು ಸಾಧ್ಯ ಇಲ್ಲ. ಅವರು ತಮ್ಮ ಯೋಗದ ಮೂಲಕ ಇಡೀ ಸೃಷ್ಟಿಯನ್ನು ಶಾಂತ ಮಾಡಲು ಸಾಧ್ಯ ಇಲ್ಲ. ಏಕೆಂದರೆ ಸನ್ಯಾಸಿಗಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಸನ್ಯಾಸಿಗಳು ಬ್ರಹ್ಮಾಂಡವನ್ನೇ ಪರಮಾತ್ಮ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಬ್ರಹ್ಮಾಂಡ ಅಂತೂ ಪರಮಾತ್ಮ ತಂದೆಯಲ್ಲ, ಬ್ರಹ್ಮಾಂಡ ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಆಗಿದೆ. ಈಗ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಅನ್ನುವ ಶ್ರೀಮತ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗಿದೆ. ನಿಮಗೆ ಗೊತ್ತಿದೆ ನಾವು ಹೇಗೆ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಎಂದು. ಪ್ರತಿ ಜನ್ಮದಲ್ಲೂ ಸ್ವಲ್ಪ ಸ್ವಲ್ಪ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಹೇಗೆ ಚಂದ್ರನಲ್ಲಿ ಇರುವಂತಹ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ನೋಡಿದಾಗ ಕಲೆ ಕಡಿಮೆ ಆಗಿದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಈಗ ಇನ್ನೂ ಯಾರೂ ಸಂಪೂರ್ಣರಾಗಿಲ್ಲ. ಮುಂದೆ ಹೋದಂತೆ ನಿಮಗೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಆತ್ಮ ಬಹಳಷ್ಟು ಸಣ್ಣ ಬಿಂದು ಆಗಿದೆ. ಆತ್ಮದ ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ಇಲ್ಲದಿದ್ದರೆ ಆತ್ಮದಲ್ಲಿ ಕಡಿಮೆ ಪ್ರಕಾಶ ಇದೆಯೋ ಅಥವಾ ಆತ್ಮದಲ್ಲಿ ಜಾಸ್ತಿ ಪ್ರಕಾಶ ಇದೆಯೋ ಎಂದು ಮಕ್ಕಳು ಹೇಗೆ ಹೇಳಲು ಸಾಧ್ಯ? ಈ ಆತ್ಮದಲ್ಲಿ ಕಡಿಮೆ ಪ್ರಕಾಶ ಇದೆ, ಈ ಆತ್ಮದಲ್ಲಿ ಜಾಸ್ತಿ ಪ್ರಕಾಶ ಇದೆ ಎಂದು ಮಕ್ಕಳು ಹೇಳುತ್ತಾರೆ ಅಂದ ಮೇಲೆ ಮಕ್ಕಳಿಗೆ ಆತ್ಮದ ಸಾಕ್ಷಾತ್ಕಾರ ಕೂಡ ಆಗುತ್ತದೆ. ದಿವ್ಯ ದೃಷ್ಟಿಯ ಮೂಲಕ ನೀವು ಆತ್ಮವನ್ನು ನೋಡುತ್ತೀರಾ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಕೈಯಲ್ಲಿ ಏನೂ ಇಲ್ಲ. ನಾಟಕ ನನ್ನ ಮೂಲಕ ನಿಮಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತದೆ. ಎಲ್ಲವೂ ನಾಟಕದ ಅನುಸಾರ ನಡೆಯುತ್ತದೆ. ಪರಮಾತ್ಮ ತಂದೆಗೆ ಪ್ರಸಾದವನ್ನು ಅರ್ಪಣೆ ಮಾಡುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಈ ನಾಟಕದಲ್ಲಿ ಸೆಕೆಂಡ್ ಸೆಕೆಂಡಿಗೂ ಆತ್ಮರು ಪಾತ್ರವನ್ನು ಅಭಿನಯ ಮಾಡುತ್ತಾ ಹೋಗುತ್ತಾರೆ. ಅಂದರೆ ನಾಟಕದ ಅನುಸಾರ ಸೆಕೆಂಡ್ ಸೆಕೆಂಡಿಗೂ ಪ್ರತಿಯೊಬ್ಬರ ಪಾತ್ರ ನಡೆಯುತ್ತದೆ. ಈಗ ಪರಮಾತ್ಮ ತಂದೆ ನಾವು ಹೇಗೆ ಪಾವನ ಆಗಬೇಕು ಅನ್ನುವ ಶಿಕ್ಷಣವನ್ನು ನಮಗೆ ಕಲಿಸುತ್ತಿದ್ದಾರೆ. ನಾವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾನು ಬಹಳ ಸಣ್ಣ ಆತ್ಮ ಆಗಿದ್ದೇನೆ, ಅಂದರೆ ನಾನು ಒಂದು ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮ ಆಗಿದ್ದೇನೆ. ಬಿಂದು ರೂಪದಲ್ಲಿರುವ ಆತ್ಮನಾದ ನಾನು ಈಗ ಪತಿತ ಆತ್ಮನಾಗಿದ್ದೇನೆ. ಪುನಃ ನಾನು ಪಾವನ ಆತ್ಮ ಆಗುತ್ತೇನೆ. ಇದು ಬಹಳಷ್ಟು ಅದ್ಭುತವಾದ ಮಾತಾಗಿದೆ. ಇದಕ್ಕೆ ಪ್ರಕೃತಿಯ ಲೀಲೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಮೂಲಕ ನೀವು ಈ ಎಲ್ಲಾ ಲೀಲೆಯ ಮಾತನ್ನು ಕೇಳುತ್ತೀರಾ. ಎಲ್ಲದಕ್ಕಿಂತ ಬಹಳ ದೊಡ್ಡ ಲೀಲೆಯ ಮಾತು ಅಂದರೆ ಆತ್ಮದ ಮಾತು ಮತ್ತು ಪರಮಾತ್ಮ ತಂದೆಯ ಮಾತಾಗಿದೆ. ಆತ್ಮದ ಬಗ್ಗೆ ಮತ್ತು ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಋಷಿ ಮುನಿ ಮುಂತಾದವರಿಗೂ ಕೂಡ ಆತ್ಮದ ಬಗ್ಗೆ ಗೊತ್ತಿಲ್ಲ ಮತ್ತು ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಇಷ್ಟು ಸಣ್ಣ ಆತ್ಮ ಕಲ್ಲು ಬುದ್ಧಿ ಉಳ್ಳಂತಹ ಆತ್ಮ ಆಗುತ್ತದೆ. ಪುನಃ ಆತ್ಮ ಪಾರಸ ಬುದ್ಧಿ ಉಳ್ಳಂತಹ ಆತ್ಮ ಆಗುತ್ತದೆ. ಅಂದ ಮೇಲೆ ನಮ್ಮ ಬುದ್ಧಿಯಲ್ಲಿ ಸದಾ ಇದೇ ಜ್ಞಾನದ ಮಾತಿನ ಚಿಂತನೆ ನಡೆಯುತ್ತಿರಬೇಕು. ಆತ್ಮನಾದ ನಾನು ಕಲ್ಲು ಬುದ್ಧಿ ಉಳ್ಳಂತಹ ಆತ್ಮ ಆಗಿದ್ದೆ. ಈಗ ಪುನಃ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ನಾನು ಪಾರಸ ಬುದ್ಧಿ ಉಳ್ಳಂತಹ ಆತ್ಮ ಆಗುತ್ತಿದ್ದೇನೆ. ಲೌಕಿಕದಲ್ಲಿ ತಂದೆ ಕೂಡ ದೊಡ್ಡವರಾಗಿರುತ್ತಾರೆ ಮತ್ತು ವಿದ್ಯಾರ್ಥಿಗಳಿಗೆ ಟೀಚರ್ ಕೂಡ ದೊಡ್ಡವರೇ ಸಿಗುತ್ತಾರೆ ಮತ್ತು ದೊಡ್ಡವರೇ ಆದಂತಹ ಗುರುಗಳು ಸಿಗುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಇದ್ದಾರೆ. ಇಲ್ಲಿ ಬಿಂದು ರೂಪದಲ್ಲಿರುವ ಒಬ್ಬ ಪರಮಾತ್ಮ ತಂದೆ ನಮಗೆ ತಂದೆ ಕೂಡ ಆಗಿದ್ದಾರೆ, ಟೀಚರ್ ಕೂಡ ಆಗಿದ್ದಾರೆ ಮತ್ತು ಗುರು ಕೂಡ ಆಗಿದ್ದಾರೆ. ಸಂಪೂರ್ಣ ಕಲ್ಪದಲ್ಲಿ ದೇಹದಾರಿಗಳನ್ನು ನೆನಪು ಮಾಡುತ್ತೀರಾ. ಇಡೀ ಕಲ್ಪದಲ್ಲಿ ನೀವು ದೇಹದಾರಿಗಳನ್ನೇ ನೆನಪು ಮಾಡಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈಗ ಪರಮಾತ್ಮ ತಂದೆ ನಮ್ಮ ಬುದ್ಧಿಯನ್ನು ಎಷ್ಟೊಂದು ಸೂಕ್ಷ್ಮ ಬುದ್ಧಿಯನ್ನಾಗಿ ಮಾಡುತ್ತಾರೆ. ಈಗ ನಾವು ವಿಶ್ವಕ್ಕೆ ಮಾಲೀಕರಾಗಬೇಕು. ವಿಶ್ವಕ್ಕೆ ಮಾಲೀಕರಾಗುವುದು ಇದೇನು ಕಡಿಮೆ ಮಾತಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಲಕ್ಷ್ಮೀನಾರಾಯಣರು ಹೇಗೆ ಸತ್ಯುಗಕ್ಕೆ ಮಾಲೀಕರಾಗುತ್ತಾರೆ ಅನ್ನುವ ವಿಚಾರವನ್ನು ಯಾರೂ ಮಾಡುವುದೇ ಇಲ್ಲ. ಈಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಹೊಸಬರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಹೊಸಬರಿಗೆ ಮೊದಲು ಹಾಗೇ ಜ್ಞಾನವನ್ನು ತಿಳಿಸಿ ನಂತರ ಸೂಕ್ಷ್ಮವಾದಂತಹ ಜ್ಞಾನದ ಮಾತಿನ ಬಗ್ಗೆ ತಿಳಿಸಲಾಗುತ್ತದೆ. ಪರಮಾತ್ಮ ತಂದೆ ಬಿಂದು ಆಗಿದ್ದಾರೆ. ಆದರೆ ಪುನಃ ಜಗತ್ತಿನ ಜನ ಎಷ್ಟು ದೊಡ್ಡ ಲಿಂಗದ ರೂಪವನ್ನು ನಿರ್ಮಾಣ ಮಾಡುತ್ತಾರೆ. ಮನುಷ್ಯರು ದೊಡ್ಡ ದೊಡ್ಡ ಚಿತ್ರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಆದರೆ ಪರಮಾತ್ಮ ತಂದೆ ಅಷ್ಟು ದೊಡ್ಡ ರೂಪದಲ್ಲಿ ಇಲ್ಲ.
ಮನುಷ್ಯರಂತೂ ಇದೇ ರೀತಿ ಇರುತ್ತಾರೆ ತಾನೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಹೇಗೆ ಹೇಗೆ ಇರುತ್ತಾರೆ ಎಂದು ಅನೇಕ ವಿಚಿತ್ರ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಈ ಎಲ್ಲಾ ಮಾತನ್ನು ಓದಿ ಮನುಷ್ಯರು ಎಷ್ಟೊಂದು ಗೊಂದಲಕ್ಕೊಳಗಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಏನೆಲ್ಲ ಮೊದಲು ಆಗಿ ಹೋಗಿದೆಯೋ ಅದು ಪುನಃ ಪುನರಾವರ್ತನೆ ಆಗುತ್ತದೆ. ಈಗ ನೀವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಿರಿ. ಈ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆ ಶ್ರೀಮತವನ್ನು ನೀಡಿದ್ದಾರೆ. ಈ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನಾನು ನಿಮಗೆ ರಾಜ್ಯಭಾಗ್ಯವನ್ನು ನೀಡುತ್ತೇನೆ. ಅಂದ ಮೇಲೆ ನೀವೀಗ ಈಶ್ವರನ ಸೇವೆಯಲ್ಲಿ ತೊಡಗಿಬಿಡಿ. ನೀವೀಗ ಆಸ್ತಿಯನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಿ. ಇನ್ನು ಎಲ್ಲವನ್ನೂ ಬಿಟ್ಟು ಬಿಡಿ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಸೇವೆಗೆ ನಿಮಿತ್ತ ಆದರು ತಾನೆ. ಎಲ್ಲರೂ ಈ ರೀತಿ ನಿಮಿತ್ತ ಆಗಲು ಸಾಧ್ಯ ಇಲ್ಲ. ಯಾರಿಗೆ ನಶೆ ಏರುತ್ತದೆಯೋ ಅವರು ಬಂದು ಇಲ್ಲಿ ಕುಳಿತುಕೊಳ್ಳುತ್ತಾರೆ. ಯಾರಿಗೆ ಜ್ಞಾನದ ನಶೆ ಏರಿತೋ ಅವರೆಲ್ಲರೂ ಯಜ್ಞದಲ್ಲಿ ಬಂದು ಕುಳಿತುಕೊಂಡರು. ಈಗ ನಮಗೆ ರಾಜ್ಯಭಾಗ್ಯ ಸಿಗುತ್ತಿದೆ. ಅಂದ ಮೇಲೆ ಪುನಃ ಈ ಒಂದು ಪೈಸೆಯನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದು ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿದರು. ಈಗ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದಾರೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ನಾವು ಲಕ್ಷ್ಮೀನಾರಾಯಣರಿಗಿಂತ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ ಎಂದು ಮಕ್ಕಳು ಹೇಳುತ್ತೀರಾ. ಅಂದ ಮೇಲೆ ಶ್ರೀಮತದಂತೆ ನಡೆದು ತೋರಿಸಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ಬಾಯಿಂದ ಹಕ್ಕಿಗಳಂತೆ ಚೂಚು ಎಂದು ಹೇಳಬೇಡಿ. ಅಂದರೆ ಧಾರಣೆಯನ್ನು ಮಾಡಿಕೊಳ್ಳದೆ ಸುಮ್ಮನೆ ಬಾಯಿಂದ ಹೇಳುವಂತವರಾಗಬೇಡಿ. ಈ ಬ್ರಹ್ಮ ತಂದೆ ನಾನು ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿದರೆ ನನ್ನ ಮಕ್ಕಳ ಪರಿಸ್ಥಿತಿ ಏನಾಗಬಹುದು, ನನ್ನ ಮೊಮ್ಮಕ್ಕಳ ಪರಿಸ್ಥಿತಿ ಏನಾಗಬಹುದು ಎಂದು ವಿಚಾರವನ್ನು ಮಾಡಲಿಲ್ಲ. ಆಕ್ಸಿಡೆಂಟ್ನಲ್ಲಿ ಕೆಲವರು ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ಯಾರಾದರೂ ಇದ್ದಕ್ಕಿದ್ದಂತೆ ಸತ್ತರೆ ಉಳಿದವರೆಲ್ಲ ಹಸಿವಿನಿಂದ ಸಾಯುತ್ತಾರೇನು? ಪರಿವಾರದ ಜವಾಬ್ದಾರಿಯನ್ನು ತೆಗೆದುಕೊಂಡಿರುವಂತವರು ಇದ್ದಕ್ಕಿದ್ದಂತೆ ಆಕ್ಸಿಡೆಂಟ್ನಲ್ಲಿ ಸತ್ತರೆ ಅವರ ಮಿತ್ರ ಸಂಬಂಧಿಗಳು ಆ ಮಕ್ಕಳಿಗೆ ಊಟವನ್ನಂತೂ ನೀಡುತ್ತಾರೆ ತಾನೆ. ಇಲ್ಲಿ ನೋಡಿ, ಈ ಬ್ರಹ್ಮ ತಂದೆ ಎಷ್ಟು ಹಳೆಯ ಗುಡಿಸಿಲಿನಲ್ಲಿ ನಿವಾಸವನ್ನು ಮಾಡುತ್ತಾರೆ. ಮಕ್ಕಳಾದ ನೀವು ಮಧುಬನಕ್ಕೆ ಬಂದು ಮಹಲ್ನಲ್ಲಿ ಇರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಚೆನ್ನಾಗಿ ಇರಿ, ಚೆನ್ನಾಗಿ ಊಟವನ್ನು ಮಾಡಿ, ಚೆನ್ನಾಗಿ ಪಾನೀಯವನ್ನು ಕುಡಿಯಿರಿ. ಯಾರು ಯಜ್ಞಕ್ಕೆ ಏನನ್ನೂ ಕೂಡ ತೆಗೆದುಕೊಂಡು ಬಂದಿಲ್ಲವೋ, ಅಂದರೆ ಯಾರು ಯಜ್ಞಕ್ಕೆ ಧನದಿಂದ ಸಹಯೋಗವನ್ನು ಕೊಟ್ಟಿಲ್ಲವೋ ಅಂತವರು ಧನದಿಂದ ಸಹಯೋಗವನ್ನು ನೀಡದೆ ಹಾಗೇ ಸಮರ್ಪಿತರಾದರೂ ಕೂಡ ಅವರಿಗೂ ಇಲ್ಲಿ ಎಲ್ಲಾ ರೀತಿಯಿಂದ ಒಳ್ಳೆಯ ವ್ಯವಸ್ಥೆ ಸಿಗುತ್ತದೆ.
ಯಜ್ಞಕ್ಕೆ ಏನನ್ನೂ ತೆಗೆದುಕೊಂಡು ಬರದೇ ಇದ್ದರೂ ಕೂಡ ಈ ಬ್ರಹ್ಮ ತಂದೆಗಿಂತ ಆ ಮಕ್ಕಳು ಯಜ್ಞದಲ್ಲಿ ಚೆನ್ನಾಗಿ ಇರುತ್ತಾರೆ. ಅಂದರೆ ಆ ಮಕ್ಕಳಿಗೆ ಬ್ರಹ್ಮ ತಂದೆಗಿಂತ ಒಳ್ಳೆಯ ವ್ಯವಸ್ಥೆ ಸಿಗುತ್ತದೆ. ಶಿವ ತಂದೆ ತಿಳಿಸುತ್ತಾರೆ, ನಾನಂತೂ ರಮತಾ ಯೋಗಿ ಆಗಿದ್ದೇನೆ. ಅಂದರೆ ನಾನು ಬರುತ್ತೇನೆ, ಪುನಃ ಪರಮಧಾಮಕ್ಕೆ ಹೋಗುತ್ತೇನೆ. ನಾನು ಯಾವಾಗ ಬೇಕಾದರೂ ಯಾರ ಕಲ್ಯಾಣವನ್ನು ಬೇಕಾದರೂ ಮಾಡುತ್ತೇನೆ. ಅಂದರೆ ಯಾರದ್ದಾದರೂ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಯಾವಾಗ ಬೇಕಾದರೂ ನಾನು ಎಲ್ಲಿಗೆ ಬೇಕಾದರೂ ಹೋಗುತ್ತೇನೆ. ಯಾರು ಜ್ಞಾನಿ ಮಕ್ಕಳಾಗಿದ್ದಾರೋ ಅವರು ಎಂದೂ ಕೂಡ ನನಗೆ ಸಾಕ್ಷಾತ್ಕಾರ ಆಗಬೇಕು ಅನ್ನುವ ಆಸೆಯನ್ನು ಇಟ್ಟುಕೊಳ್ಳುವುದಿಲ್ಲ. ಜ್ಞಾನಿ ಮಕ್ಕಳು ಎಂದು ಸಾಕ್ಷಾತ್ಕಾರದ ಮಾತಿನಿಂದ ಖುಷಿಯನ್ನು ಪಡುವುದಿಲ್ಲ. ಯೋಗವನ್ನು ಬಿಟ್ಟು ಇಲ್ಲಿ ಬೇರೆ ಏನೂ ಇಲ್ಲ. ಜ್ಞಾನಿ ಮಕ್ಕಳಿಗೆ ಯೋಗದಲ್ಲೇ ಖುಷಿ ಇದೆ. ಈ ಸಾಕ್ಷಾತ್ಕಾರದ ಮಾತಿನಿಂದ ನೀವು ಖುಷಿ ಪಡಬಾರದು. ಸಾಕ್ಷಾತ್ಕಾರ ಆದ ತಕ್ಷಣ ನೀವು ಖುಷಿ ಪಡಬಾರದು. ಯೋಗದಲ್ಲಿ ಸ್ಥಿತಾಗಿ ಖುಷಿಯಲ್ಲಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯೋಗದ ಮೂಲಕ ನೀವೀಗ ಎಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಅಂದರೆ ನಿಮ್ಮ ದೃಷ್ಟಿಯ ಮೂಲಕ ಯಾರನ್ನು ಬೇಕಾದರೂ ಶಾಂತ ಮಾಡಲು ನಿಮಗೆ ಸಾಧ್ಯ ಆಗಬೇಕು. ನೀವು ಯೋಗದಲ್ಲಿ ಸ್ಥಿತ ಆದಾಗ ವಾತಾವರಣ ಸಂಪೂರ್ಣ ಶಾಂತ ಆಗಿ ಬಿಡಬೇಕು. ಅದಕ್ಕೋಸ್ಕರ ಅಶರೀರಿಯಾಗುವಂತಹ ಅಭ್ಯಾಸವನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಸತ್ಯ ನಶೆಯಲ್ಲಿ ಇರುವುದಕ್ಕೋಸ್ಕರ ನಿಮಗೆ ನಾನು ಸಂಗಮ ಯುಗದ ನಿವಾಸಿ ಅನ್ನುವ ನೆನಪು ಸದಾ ಇರಬೇಕು. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ನಾನೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇನೆ. ನಾನೀಗ ಸದಾ ಶ್ರೀಮತದಂತೆ ನಡೆಯಬೇಕು ಎಂದು ನೆಪವನ್ನು ಹೇಳಬಾರದು. ಇಂದಿನ ವರದಾನ ಆಗಿದೆ. ಪರಮಾತ್ಮನ ಮಿಲನದ ಮೂಲಕ ಆತ್ಮಿಕ ವಾರ್ತಾಲಾಪದ ಸರಿಯಾದ ಪ್ರತಿಕ್ರಿಯೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪರಮಾತ್ಮ ತಂದೆಯ ಸಮಾನ ಬಹುರೂಪಿಗಳಾಗಿ, ಹೇಗೆ ಪರಮಾತ್ಮ ತಂದೆ ಬಹುರೂಪಿಯಾಗಿದ್ದಾರೆ, ಸೆಕೆಂಡ್ನಲ್ಲಿ ನಿರಾಕಾರಿ ಸ್ಥಿತಿಯಿಂದ ಆಕಾರಿ ವಸ್ತ್ರವನ್ನು ಪರಮಾತ್ಮ ತಂದೆ ಧಾರಣೆ ಮಾಡಿಕೊಳ್ಳುತ್ತಾರೆ. ಅಂದರೆ ನಿರಾಕಾರ ತಂದೆ ಸೆಕೆಂಡ್ನಲ್ಲಿ ಆಕಾರಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅದೇ ರೀತಿ ನೀವು ಕೂಡ ಈ ಮಣ್ಣಿನ ಡ್ರೆಸ್ ಅನ್ನು ಬಿಟ್ಟು ಆಕಾರಿ ಡ್ರೆಸ್ ಅಂದರೆ ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಅನ್ನು ಧಾರಣೆ ಮಾಡಿಕೊಳ್ಳಿ. ಮಿನುಗುವಂತಹ ಹೊಳೆಯುವಂತಹ ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಅನ್ನು ಧರಿಸಿಕೊಳ್ಳಿ. ಆಗ ಸಹಜವಾಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಸಾಧ್ಯ ಆಗುತ್ತದೆ ಮತ್ತು ಆತ್ಮಿಕ ವಾರ್ತಾಲಾಪದ ಸ್ಪಷ್ಟ ಪ್ರತಿಕ್ರಿಯೆ ತಂದೆಯ ಮೂಲಕ ನಿಮಗೆ ಪ್ರಾಪ್ತಿಯಾಗುತ್ತದೆ. ಅಂದರೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುವಾಗ ತಂದೆ ನನಗೆ ಈ ರೀತಿ ಪ್ರತಿಕ್ರಿಯೆಯನ್ನು ನೀಡಿದರು ಎಂದು ನಿಮಗೆ ಅನುಭವ ಆಗುತ್ತದೆ.
ಏಕೆಂದರೆ ಈ ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಹಳೆಯ ಜಗತ್ತಿನ ವೃತ್ತಿ ಮತ್ತು ವೈಬ್ರೇಷನ್ ಅನ್ನುವ ಮಾಯೆಯ ವಾಟರ್ ಪ್ರೂಫ್ ಡ್ರೆಸ್ ಆಗಿದೆ ಮತ್ತು ಮಾಯೆಯ ಫೈರ್ ಪ್ರೂಫ್ ಡ್ರೆಸ್ ಆಗಿದೆ. ಮಾಯೆಯ ಬೆಂಕಿಯಿಂದ ಪ್ರೂಫ್ ಆದಂತಹ ಡ್ರೆಸ್ ಆಗಿದೆ. ಆದ್ದರಿಂದ ನೀವು ಇಂತಹ ಸೂಕ್ಷ್ಮ ದೇವತಾ ಸ್ವರೂಪದ ಡ್ರೆಸ್ ಅನ್ನು ಧಾರಣೆ ಮಾಡಿಕೊಂಡಾಗ ಮಾಯೆ ನಿಮ್ಮ ಜೀವನದಲ್ಲಿ ಹಸ್ತಕ್ಷೇಪವನ್ನು ಮಾಡಲು ಸಾಧ್ಯ ಇಲ್ಲ. ಇಂದಿನ ಸ್ಲೋಗನ್ ಆಗಿದೆ, ದೃಢತೆ ಅಸಂಭವವನ್ನೂ ಕೂಡ ಸಂಭವ ಮಾಡಿಬಿಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಬ್ರಹ್ಮ ಕುಮಾರ್ ಮತ್ತು ಬ್ರಹ್ಮ ಕುಮಾರಿ ಅನ್ನುವ ಶಬ್ದದ ಅರ್ಥವೇ ಆಗಿದೆ ಸದಾ ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳುವುದು. ಅಂದರೆ ಪವಿತ್ರತೆಯ ಪರ್ಸನಾಲಿಟಿ ಮತ್ತು ಪವಿತ್ರತೆಯ ರಾಯಲ್ಟಿಯನ್ನು ಧಾರಣೆ ಮಾಡಿಕೊಳ್ಳುವುದು. ಈ ಪವಿತ್ರತೆಯೇ ನಮ್ಮ ವ್ಯಕ್ತಿತ್ವ ಆಗಿದೆ. ಈ ಪವಿತ್ರತೆಯೇ ನಮ್ಮ ಪರ್ಸನಾಲಿಟಿ ಆಗಿದೆ. ಈ ಪವಿತ್ರತೆಯ ಪರ್ಸನಾಲಿಟಿ ವಿಶ್ವದ ಆತ್ಮರನ್ನು ನಮ್ಮ ಕಡೆ ಆಕರ್ಷಣೆ ಮಾಡುತ್ತದೆ. ಇದೇ ಪವಿತ್ರತೆಯ ರಾಯಲ್ಟಿ ಧರ್ಮರಾಜ್ಪುರಿಯಲ್ಲಿ ರಾಯಲ್ಟಿಯನ್ನು ಪ್ರಾಪ್ತಿ ಮಾಡಿಸುತ್ತದೆ. ಅಂದರೆ ಈ ಪವಿತ್ರತೆಯ ಘನತೆ ಧರ್ಮರಾಜ್ಪುರಿಯಲ್ಲಿ ಘನತೆಯನ್ನು ಪ್ರಾಪ್ತಿ ಮಾಡಿಸುತ್ತದೆ. ಈ ಘನತೆಗನುಸಾರವಾಗಿ ಭವಿಷ್ಯದ ರಾಯಲ್ ಪರಿವಾರದಲ್ಲಿ ನೀವು ಬರಲು ಸಾಧ್ಯ ಆಗುತ್ತದೆ. ಹೇಗೆ ಶರೀರದ ವ್ಯಕ್ತಿತ್ವ ದೇಹ ಬಾನದಲ್ಲಿ ಬರುವಂತೆ ಮಾಡುತ್ತದೆ, ಅಂದರೆ ಶರೀರದ ವ್ಯಕ್ತಿತ್ವ ದೇಹಾಭಿಮಾನದ ಕಡೆ ಆಕರ್ಷಣೆ ಮಾಡುತ್ತದೆ. ಅದೇ ರೀತಿ ಪವಿತ್ರತೆಯ ವ್ಯಕ್ತಿತ್ವ ಆತ್ಮ ಅಭಿಮಾನಿಯನ್ನಾಗಿ ಮಾಡಿ ಪರಮಾತ್ಮ ತಂದೆಯ ಸಮೀಪಕ್ಕೆ ಕರೆದುಕೊಂಡು ಹೋಗುತ್ತದೆ. ಒಳ್ಳೆಯದು. Omshanti.